ಈ ವಿಡಿಯೋದಲ್ಲಿ ನಾವು ಹ್ಯೂಮನ್ ನರ್ವ್ ಸಿಸ್ಟಮ್ ಹೇಗೆ ಕೆಲಸ ಮಾಡುತ್ತೋ ತಿಳ್ಕೊಳ್ಳೋಣ. ಒಬ್ಬ ಬ್ಯಾಟ್ಸ್ಮನ್ ಗಾಳಿಯಲ್ಲಿ ಹೊಡೆದ ಬಾಲ್ ಎಷ್ಟು ಎತ್ತರಕ್ಕೆ ಹೋಗಿದೆ, ಯಾವ ಪ್ಲೇಸ್ನಲ್ಲಿ ಅದು ಕೆಳಬೀಳುತ್ತೆ, ಅದೇ ರೀತಿ ಎಷ್ಟು ವೇಗದಲ್ಲಿ ಹೋದರೆ ಅದನ್ನು ಕ್ಯಾಚ್ ಹಿಡಿಬೋದು ಅನ್ನೋ ಡೀಟೇಲ್ಸ್ನ ಡಿಸಿಷನ್ಸ್ನ ಎಲ್ಲ ಫ್ರ್ಯಾಕ್ಷನ್ ಆಫ್ ಸೆಕೆಂಡ್ಸ್ನಲ್ಲಿ ಒಬ್ಬ ಫೀಲ್ಡರ್ ಬ್ರೈನ್ನಲ್ಲಿ ಪ್ರಾಸೆಸ್ ಆಗುತ್ತೆ. ಅದರ ಫಲಿತವಾಗಿ ಗಾಳಿಯಲ್ಲಿದ್ದ ಆ ಬಾಲ್ ಕೆಲವೇ ಸೆಕೆಂಡ್ಸ್ನಲ್ಲಿ ಫೀಲ್ಡರ್ ಕೈಯಲ್ಲಿರುತ್ತೆ. ಇದು ಜಸ್ಟ್ ಒಂದು ಎಕ್ಸಾಂಪಲ್ ಮಾತ್ರವೇ. ಈ ರೀತಿ ಫ್ರ್ಯಾಕ್ಷನ್ ಆಫ್ ಸೆಕೆಂಡ್ಸ್ನಲ್ಲಿ ಮಲ್ಟಿಪಲ್ ಡಿಸಿಷನ್ಸ್ ಮತ್ತು ಆ್ಯಕ್ಷನ್ಸ್ ತಗೊಳ್ಳೋ ನಮ್ಮ ಹ್ಯೂಮನ್ ಬ್ರೈನ್ ಹೇಗೆ ಕೆಲಸ ಮಾಡುತ್ತೆ ಅನ್ನೋ ಪ್ರಶ್ನೆಗೆ ಆನ್ಸರ್ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ವಿಡಿಯೋ ತುಂಬ ಶಾರ್ಟಾಗಿ ಕ್ಲಿಯರ್ ಆಗಿರುತ್ತೆ, ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಕೊನೆವರೆಗೂ ನೋಡಿ. ನಮ್ಮ ಮನೆಯಲ್ಲಿ ಸ್ಟವ್ ಮೇಲೆ ಹಾಲು ಉಕ್ಕೋದು ನೋಡಿದ ನಮ್ಮ ಕಣ್ಣು ಬ್ರೈನ್ಗೆ ಸಿಗ್ನಲ್ ಪಾಸ್ ಮಾಡ್ತವೆ. ಆದರೆ ಆ ಸಿಗ್ನಲ್ಸ್ನ ಪ್ರಾಸೆಸ್ ಮಾಡಿದ ನಮ್ಮ ಬ್ರೈನ್ ತಕ್ಷಣ ಬಾಡಿನ ಅಲರ್ಟ್ ಮಾಡಿ ಮೋಟಾರ್ ಸೆಲ್ಸ್ನ ರೆಸ್ಪಾಂಡ್ ಆಗೋಕ್ಕೆ ಡೈರೆಕ್ಟ್ ಮಾಡುತ್ತೆ. ಸೊ ನಮ್ಮ ಬಾಡಿಗೆ ಬ್ರೈನ್ಗೆ ಮಧ್ಯದಲ್ಲಿ ಸಿಗ್ನಲ್ಸ್ ಹೇಗೆ ಟ್ರಾನ್ಸ್ಫರ್ ಆಗ್ತವೋ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಹ್ಯೂಮನ್ ಬಾಡಿಯಲ್ಲಿ ಮೂಮೆಂಟ್ಸ್ಗೆ ಕಾರಣ ಈ ನರ್ವಸ್ ಸಿಸ್ಟಮ್. ಈ ನರ್ವಸ್ ಸಿಸ್ಟಮ್ ಎರಡು ಭಾಗಗಳಾಗಿರುತ್ತೆ. ಅದರಲ್ಲಿ ಮೊದಲನೆಯದು ಸೆಂಟ್ರಲ್ ನರ್ವಸ್ ಸಿಸ್ಟಮ್, ಶಾರ್ಟ್ಕಟ್ನಲ್ಲಿ CNS. ಎರಡನೆಯದು peripheral nervous system, PNS. Central nervous ಸಿಸ್ಟಮ್ನಲ್ಲಿ ಬ್ರೈನ್ ಆ್ಯಂಡ್ ಸ್ಪೈನಲ್ ಕಾರ್ಡ್ ಬರುತ್ತೆ. ಅದೇ ರೀತಿ ಹೆಸರಿಗೆ ತಕ್ಕಂತೆಯೇ ಸೆಂಟ್ರಲ್ ನರ್ವಸ್ ಸಿಸ್ಟಮ್ ಹ್ಯೂಮನ್ ಬಾಡಿಯಲ್ಲಿ ಸೆಂಟರ್ನಲ್ಲಿರುತ್ತೆ. ನಮ್ಮ ಸ್ಕಲ್ ನಮ್ಮ ಬ್ರೈನ್ನ ಹೇಗೆ ಪ್ರೊಟೆಕ್ಟ್ ಮಾಡುತ್ತೋ ವರ್ಟಿಬ್ರಲ್ ಕಾಲಮ್ ಸ್ಪೈನಲ್ ಕಾರ್ಡ್ನ ಪ್ರೊಟೆಕ್ಟ್ ಮಾಡುತ್ತೆ. ಈ ಬ್ರೈನ್ ಆ್ಯಂಡ್ ಸ್ಪೈನಲ್ ಕಾರ್ಡ್ನಲ್ಲಿ ಅಲ್ಲದೆ ಉಳಿದ ಬಾಡಿ ಪಾರ್ಟ್ನಲ್ಲಿರೋ ಎಲ್ಲ ನರ್ವ್ಸ್ ಪೆರಿಫೆರಲ್ ನರ್ವಸ್ ಸಿಸ್ಟಮ್ ಕೆಳಗೆ ಬರುತ್ತೆ. ನಮ್ಮ ಬಾಡಿಗೆ ಸೀರಿಯಸ್ ಇಂಜುರೀಸ್ ಆಗದೆ ಇರೋಕ್ಕೋಸ್ಕರ ಪೆರಿಫೆರಲ್ ನರ್ವಸ್ ಸಿಸ್ಟಮ್ ತುಂಬ ಪ್ರಧಾನ ಪಾತ್ರ ವಹಿಸುತ್ತೆ. ಹ್ಯೂಮನ್ ಬಾಡಿಗೆ ಚಿಕ್ಕ ನೋವಾದರೂ ತಕ್ಷಣ PNS CNSಗೆ ಇನ್ಫಾರ್ಮೇಷನ್ ಕಳಿಸುತ್ತೆ, ಅಂದರೆ ಅಲರ್ಟ್ ಮಾಡುತ್ತೆ. ಬ್ರೈನ್ ರೆಸ್ಪಾನ್ಸ್ಗೆ ತಕ್ಕಂತೆ ಆ ನೋವನ್ನು ನಾವು ತಡ್ಕೋಬೇಕಾ ಇಲ್ಲ ನಮ್ಮನ್ನು ನಾವು ಕಾಪಾಡ್ಕೋಬೇಕಾ ಅಂತ ಡಿಸೈಡ್ ಆಗುತ್ತೆ. ಇದರ ಫೈಟ್ ಆರ್ ಫ್ಲೈಟ್ ರೆಸ್ಪಾನ್ಸ್ ಫಂಕ್ಷನ್ನಿಂದ ನಾವು ಓಡಿ ಹೋಗಬೇಕಾ ಇಲ್ಲ ಹೋರಾಡಬೇಕಾ ಅನ್ನೋ action peripheral nervous system perform ಮಾಡುತ್ತೆ. ಆದರೆ ನರ್ವ್ಸ್ನಲ್ಲಿ ವ್ಯಾಲಂಟರಿ ಮತ್ತು ಇನ್ವ್ಯಾಲಂಟರಿ ಅಂತ ಎರಡು ರೀತಿ ಇರುತ್ತೆ. ವ್ಯಾಲಂಟರಿ ನರ್ವ್ಸ್ ನಮ್ಮ ಕಂಟ್ರೋಲ್ನಲ್ಲಿ ಇರುತ್ತೆ, ಅಂದರೆ ನಾವು ಮಾಡ್ತಿರೋ ಕೆಲಸದ ಮೇಲೆ ನಮಗೆ ಪ್ರಜ್ಞೆ ಇರುತ್ತೆ. ನಮಗೆ ಯಾರಾದರೂ ಗೊತ್ತಿರೋರು ಕಾಣಿಸಿದಾಗ ಕೈ ಮೇಲಕ್ಕೆತ್ತಿ ಹಾಯ್ ಅಂತ ಹೇಳಿ ಒಂದು ಸ್ಮೈಲ್ ಕೊಡ್ತೀವಿ ಅಲ್ವಾ, ಅದು ವ್ಯಾಲಂಟರಿ ನರ್ವ್ಸ್ನ ಕೆಲಸ. ಇನ್ನು ಇನ್ವ್ಯಾಲಂಟರಿ ನರ್ವ್ಸ್ಗೆ ನಮ್ಮ ಪ್ರಜ್ಞೆಯಿಂದ ಕೆಲಸ ಇರೋದಿಲ್ಲ. ನಾವು ಯಾವ ಸ್ಥಿತಿಯಲ್ಲಿದ್ದರೂ ಅವು ಅವುಗಳ ಕೆಲಸ ಅವು ಮಾಡ್ತಾ ಹೋಗ್ತಾ ಇರುತ್ತೆ. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಹಾರ್ಟ್ ಬೀಟ್ ಮತ್ತು ನಮ್ಮ ಉಸಿರಾಡೋ ಕ್ರಿಯೆ. ಇನ್ನು ಟೋಟಲ್ ನರ್ವ್ ಸಿಸ್ಟಮ್ಗೆ ಅತ್ಯಂತ ಕೀಲಕವಾದ ಪಾರ್ಟ್ ಏನಂದರೆ ಅದು ನ್ಯೂರಾನ್. ಇದು ಒಂದು ಚಿಕ್ಕ ಗಿಡದ ಥರ ಇರುತ್ತೆ. ಅದೇ ರೀತಿ ಇದು ಕೂಡ ಒಂದು ನರ್ವ್ನೇ. ಇಂತಹ ಬಿಲಿಯನ್ಸ್ ಆಫ್ ನ್ಯೂರಾನ್ ನರ್ವ್ಸ್ ನಮ್ಮ ಬಾಡಿಯಲ್ಲಿ ಇರುತ್ತೆ. ಆದರೆ ನ್ಯೂರಾನ್ನಲ್ಲಿ ಸೆಲ್ ಬಾಡಿ, ಡೆಂಡ್ರಿಟಿಸ್ ಮತ್ತು ಆಕ್ಸಿಯಾನ್ ಅನ್ನೋ ಮೂರು ಇಂಪಾರ್ಟೆಂಟ್ ಪಾರ್ಟ್ಸ್ ಇರುತ್ತೆ. ಸಿಗ್ನಲ್ ಟ್ರಾನ್ಸ್ಮಿಷನ್ನಲ್ಲಿ ನ್ಯೂರಾನ್ಸ್ ಒಂದು ಮೀಡಿಯಂ ಥರ ಕೆಲಸ ಮಾಡುತ್ತೆ. ಬ್ರೈನ್ಗೆ ಹತ್ತಿರದಲ್ಲಿರೋ ಐಸ್, ಇಯರ್ಸ್ನಿಂದ ಹಿಡಿದು ಕಾಲಿನ ಪಾದದವರೆಗೂ ಬ್ರೈನ್ಗೆ ಯಾವ ಇನ್ಫಾರ್ಮೇಷನ್ ಪಾಸ್ ಆಗಬೇಕು ಅಂದರೂ ಅದು ನ್ಯೂರಾನ್ನಿಂದಲೇ ನಡೆಯುತ್ತೆ. ನ್ಯೂರಾನ್ಸ್ಗೆ ಡೆಂಡ್ರಿಟಿಸ್ ರಿಸಿಪ್ಟಾರ್ ಸೆಲ್ಸ್ನಿಂದ ಇಲ್ಲ ಇತರ ನರ್ವ್ಸ್ನಿಂದ ಎಲೆಕ್ಟ್ರಿಕ್ ಸಿಗ್ನಲ್ಸ್ ಬಂದು ಸೇರುತ್ತೆ. ಈ ಎಲೆಕ್ಟ್ರಿಕ್ ಸಿಗ್ನಲ್ಸ್ ಸೆಲ್ಸ್ ಬಾಡಿಯಲ್ಲಿರೋ DNAಗೆ ಎಂಟರ್ ಆಗ್ತವೆ. ಆ್ಯಂಡ್ ಅಲ್ಲಿಂದ ಈ ಸಿಗ್ನಲ್ಸ್ ಒಂದು ನ್ಯೂರಾನ್ನ ಆಕ್ಸಿಯಾನ್ನಿಂದ ಇನ್ನೊಂದು ನ್ಯೂರಾನ್ಗೆ ಪಾಸ್ ಆಗ್ತವೆ. ಈ ಫಸ್ಟ್ ನ್ಯೂರಾನ್ ಆಕ್ಸಿಯಾನ್ ಮತ್ತು ನೆಕ್ಸ್ಟ್ ನ್ಯೂರಾನ್ ಡೆಂಡ್ರಿಟಿ ಕನೆಕ್ಟಿಂಗ್ ಪಾಯಿಂಟ್ನಲ್ಲಿ ಸಿನಾಪ್ಸಿ ಅನ್ನೋ ಒಂದು ಕನೆಕ್ಟಿಂಗ್ ಪಾಯಿಂಟ್ ಇರುತ್ತೆ. ಈ ಪರ್ಟಿಕ್ಯುಲರ್ ಪ್ಲೇಸ್ನಲ್ಲಿ ಆ ಎಲೆಕ್ಟ್ರಿಕ್ ಸಿಗ್ನಲ್ಸ್ ಕೆಮಿಕಲ್ ಸಿಗ್ನಲ್ಸ್ ಆಗಿ ಕನ್ವರ್ಟ್ ಆಗುತ್ತೆ. ಇದರಿಂದ ಆ ನೆಟ್ವರ್ಕ್ನಲ್ಲಿರೋ ಉಳಿದ ನ್ಯೂರಾನ್ಸ್ಗೆ ಇನ್ಫಾರ್ಮೇಷನ್ ಫಾಸ್ಟಾಗಿ ಪಾಸ್ ಆಗುತ್ತೆ. ಆಕ್ಸಿಯಾನ್ ಲೆಂತ್ ಸುಮಾರು 1 ಮೀಟರ್ ಉದ್ದ ಇರುತ್ತೆ. ಅದು ನಮ್ಮ ಕರೆಂಟ್ ವೈರ್ ಥರ ಇನ್ಸುಲೇಟೆಡ್ ಆಗಿರುತ್ತೆ. ಈ ರೀತಿ ಇನ್ಸುಲೇಟೆಡ್ ಆಗಿರೋದ್ರಿಂದ ಆಕ್ಸಿಯಾನ್ನಲ್ಲಿ safe ಮತ್ತು ಸ್ಪೀಡಾಗಿ ಕೆಮಿಕಲ್ ಸಿಗ್ನಲ್ ಪಾಸ್ ಆಗುತ್ತೆ. ಈ ರೀತಿ ನ್ಯೂರಾನ್ಸ್ ಟು ಸೆಂಟ್ರಲ್ PNSನಿಂದ ಅದೇ ರೀತಿ CNS ವರೆಗೆ ಸಿಗ್ನಲ್ ಟ್ರಾನ್ಸ್ಮಿಷನ್ನಲ್ಲಿ ಸಹಾಯವಾಗುತ್ತೆ. ಇನ್ನೊಂದು ಸಲ ಬ್ರೈನ್ಗೆ ಬಂದ ಸಿಗ್ನಲ್ ಯಾವ ಪಾರ್ಟ್ನಿಂದ ಬಂದಿದೆ ಅನ್ನೋದನ್ನು ಬೇಸ್ ಮಾಡಿಕೊಂಡು ಬ್ರೈನ್ನಲ್ಲಿನ ವೇರಿಯಸ್ ಪಾರ್ಟ್ಸ್ನಲ್ಲಿ ಇನ್ಫಾರ್ಮೇಷನ್ನ ಪ್ರಾಸೆಸ್ ಮಾಡ್ತಾ ಇರುತ್ತೆ. ಆದರೆ ಬಂದ ಇಂಪಲ್ಸ್ ಮೂಲಕ ಬಾಡಿ ನೆಕ್ಸ್ಟ್ ಏನು ರೆಸ್ಪಾಂಡ್ ಆಗಬೇಕೋ ಬ್ರೈನ್ ನ್ಯೂರಾನ್ಸ್ ಮೂಲಕ ಮೋಟಾರ್ ಸೆಲ್ಸ್ಗೆ ಇನ್ಫಾರ್ಮೇಷನ್ ಪಾಸ್ ಮಾಡ್ತಾ ಇರುತ್ತೆ. ಯಾವಾಗಾದರೂ ಒಂದು ಸುಡೋ ವಸ್ತು ನಮ್ಮ ಕೈಗೆ ಟಚ್ ಆದಾಗ ನಮ್ಮ ಕೈ ಅಲ್ಲಿಂದ ತೆಗೆದು ಹಾಕ್ತೀವಿ. ಈ ಚಿಕ್ಕ ಗ್ಯಾಪ್ನಲ್ಲಿ ನೀವು ಇಷ್ಟು ಹೊತ್ತು ಕೇಳಿದ ಈ ಪ್ರಾಸೆಸ್ ಎಲ್ಲ ನಡೆಯುತ್ತೆ. ಅಷ್ಟು ಫಾಸ್ಟಾಗಿ ನಮ್ಮ ನರ್ವಸ್ ಸಿಸ್ಟಮ್ ಕೆಲಸ ಮಾಡ್ತಾ ಇರುತ್ತೆ. ಅದಕ್ಕೆ ಅಂತಾರೆ ಹ್ಯೂಮನ್ ಬ್ರೈನ್ ಕೆಲವು ನೂರಾರು ಸೂಪರ್ ಕಂಪ್ಯೂಟರ್ಸ್ಗೆ ಸಮಾನ ಅಂತ. ಇಷ್ಟು ಈ ವಿಡಿಯೋ. ಈ ವಿಡಿಯೋದಲ್ಲಿರೋ ಇನ್ಫಾರ್ಮೇಷನ್ ನಿಮಗೆ ಇಷ್ಟವಾಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಈ ಚಾನಲ್ಗೆ ನೀವು ಇನ್ನೂ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಾದರೂ.